ಸೊ ಈ ಇದಕ್ಕೆ ಊರುಗು KAULA LUMPUR ಪಂದ್ ಪುದರ್ ಬರಿ ಬೈತಿನಿ ದಾಯೆ ಪಂಡ ಸಜ್ಜೆ ಪರದಿನಿ ಪಂಡ ತೂವೊಲಿ ಇದೇ ಮುಟ ಬಿಚ್ಚಿದುಂಡು ಬಸ್ ತಿಕ್ಕೊಂದು ಮುಲ್ಪರ್ದಲ ತೂವೊಲಿ ಅಲ್ಪ ದಿಡೀರ್ ಟ್ರೈನ್ ಪೋವೊಂದುಂಡು ತೋಜುಂಡ. ಝೂಮ್ ಆಪುನ ಇಜ್ಜ ಗೊತ್ತಿಜ್ಜಿ. ಸೊ ಬೊಕೊಂಜಿ ದಾದ ಪಂಡ ವರ್ಲ್ಡ್ ದ ಏತೇತ ಮಲ್ಲ ಟವರ್ಸ್ ಓಲು ಉಂಡು ಉಂದು ನಿಕ್ಲೆಗ್ ಜಸ್ಟ್ ಐಡಿಯಾ ಕೊರ್ಪ ತೂಲೆ. ಎನ್ನ ಬ್ಯಾಡ್ ಲಕ್ ಎಂಚ ಪಂಡ ಎನ್ನ ಮಾತ ಕಾಂಡಿದ್ದು ಮಿಸ್ ಆವೊಂದುಂಡು. ಇತ್ತೆ ಮೈಕ್ಲ ಬೂರ್ದು ಇತ್ತೆ ಬತ್ತು ಪೆಜೊಂದು ಬತ್ತೆ ಕೋಲ್ಡ್ ಕಂಡ ಬರ್ಕ ಬೊಕ್ಕ ದುಂಬು ಪೋಯಿ. ಚೈನಾ ಟೌನ್ ಬತ್ತ ಮಾತ್ರ ದಾದ ಪಂಡ ಅಕುಲು ಫೇಕ್ ಐಟಮ್ ಸೇಲ್ ಮಲ್ಪುನತ ಅಂಚಾದ್ ಅಕುಲು ದಾದ ಪಂಡ ವಿಡಿಯೋ ಮಲ್ಪರೆ ಬುಡ್ಪುಜೆರ್. ಸೊ ಹೇ ಮಾತೆರ್ಗ್ಲ welcome back to channel Dream Vlogs Kudla. ಇದು ಎರಡನೇ ಎಪಿಸೋಡ್ ಪಂಡ ಅವೇ ಕಂಟಿನ್ಯೂಸ್ ಎಪಿಸೋಡ್ ಮಲ್ತೊಂದುಲ್ಲೆ. ದಾಯೆ ಪಂಡ ಒಂಜೇ ವಿಡಿಯೋ ಮಲ್ಲಾಂಡ ನಿಕುಲು ತೂಪುಜಾರು. ಸೊ ಅಂಚದ ವಿಡಿಯೋ ಪೊಸತ ತೂಪಿನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಲೈಕ್ ಶೇರ್ ಕಮೆಂಟ್ ಮಲ್ಪಲೆ. ಸೊ ಇಂತ ವಿಡಿಯೋ ಸ್ಟಾರ್ಟ್ ಮಲ್ಪುಗ ತೂಕ.
Confluence is Lumpur, Kuala Lumpur. Okay, from here only they got the name Kuala Lumpur. Okay, then it become a capital of Malaysia. Actually, this one is Masjid Jami. This one built during the British time. Lady Hubert. Okay, so Englishman, he structure and built this mosque. This one, 1,000 people only can sit down and do the prayers in the mosque. Okay.
So ಇತ್ತೆ ನಮ್ಮ ಬತ್ತುಪ್ಪುನು river of life river, ಇದು ರಿವರ್ ತೋರಿಸ, ಇದು ರಿವರ್ ಆಫ್ ಲೈಫ್. ಇದು ಸಿಟಿಗ್ ಪುದರ್ ಬರ್ರೆ ಕಾರಣ ಇಂದುವೆ. ತೂಲೆ ಅಲ್ಪ ಕೌಲಾಲಂಪುರ್ ಬರ್ತಾರೆ. ಇಂದು ಮುಲ್ಪ ಸಿಟಿದ ಫಸ್ಟ್ ದ ಮಾಸ್ಕ್. ಇಂದೆಟ್ 1000 ಜನ ಮುಟ ಕುಲ್ಲೆರ ಒಂದಿತ್ತು. ಅಂಚ ಅದು ಇತ್ತೆ ದಾದ ಪಂಡ ಇಂಡಿಪೆಂಡೆನ್ಸ್ ಡೇ ಬೊಕ್ಕ ಎಕಡೊಂಜಿ ಮಾಸ್ಕ್ ತೋಜ್ಪಾಯೆ ಕೋಡೆದ ಎಪಿಸೋಡ್. ಅವು ಮಲ್ಲ ಮಾಸ್ಕ್ ಬೇರೆ 80,000 ಜನ ಕುಲ್ಲುನಂಚಿನ. ಸೊ ಈ ಇದಕ್ಕೆ ಊರುಗು KAULA LUMPUR ಪಂದ್ ಪುದರ್ ಬರಿ ಬೈತಿನಿ ದಾಯೆ ಪಂಡ ಇಂದು ರಡ್ಡ್ ರಿವರ್ ಪಂಡ ರಡ್ಡ್ ಸುದೆ ಒಟ್ಟಿಗೆ ಆಪಿನ ಜಾಗ. ಸೊ ಐಕ್ ಕೋಲಾ ಅಂದ್ ಪನ್ಪೆರ್ಗೆ. ಸೊ ಕೋಲಾ ಬೊಕ್ಕ ಲಂಪುರ್ ದಾದನ ಪಂಡೆರ್ ಅರ್ಥ ಆಯಿಜಿ. ಸೊ ಐಕಾದ್ ಕೋಲಾಲಂಪುರ್ ಅಂದ್ ಪುದರ್ ಬೈದೆರ್. ಬೊಕ್ಕೊಂಜಿ ದಾದ ಪಂಡ ಮೂಲು ತೋಜ್ಪಾವೆ ತೂಲೆ. ಸೊ ದುಂಬು ಮಾತ ಈ ಇಂದೆತ ಸೈಡ್ ಕೆಲವು ಆಕ್ಟಿವಿಟೀಸ್ ಆವೊಂದಿತ್ತು. ಮಾತ ಪೇಂಟಿಂಗ್ ಮಲ್ತ್ ದೀತೆರ್ ಮಾತ ಇತ್ತೆ ನಿಕುಲು ತೂವೊಲಿ. ಸೊ ಐತ ಪಿರವುದ ಬಿಲ್ಡಿಂಗ್ಸ್ ತೂವೊಲಿ ಎಂಚ ಉಂಡು ಉಂದು. ನಮ್ಮ ರೋಡ್ ಸೈಡ್ ಬಂದಾಗ ತೂವೊಲಿ ಮೂಲು ಮೈಲೋದ ಗಾಡಿ, ನೆಸ್ಲೆದ ಮೈಲೋದ ಗಾಡಿ ಮೂಲು ಪಂಡೆರ್ ಕುಲೋದ ಮಾರೊಂದುಲ್ಲೆರ್. ಯಾನ್ ಪಂಡ ಆರೆಗ್ ಅರ್ಥ ಆಪುಜಿ ಆರ್ ದಾದ ಪಂಡ ಎಂಕಲ ಗೊತ್ತಾಪುಜಿ. ಪೋಯಿನ ದುಂಬು. ಸೊ ಇತ್ತೆ ನನೊಂಜಿ ಪ್ಲೇಸ್ ಗ್ ಪೋವೊಂದುಲ್ಲ, ಅವು ಒವುಂದು ನಿಕ್ಲೆಗ್ ತೋಜ್ಪಾವೆ ತೂವೊಲಿ ಎನ್ನ ಪಿರವುಡು. ಉಂದು KAULA LUMPUR tower 421 meters height ಉಂಡು. ಸೊ ತೂಕ ಪೋಯಿ ದುಂಬು.
ತೂವೊಲಿ. ಮಿತ್ತುದು ಬಂಜಿ ಜಂಪಿಂಗ್ ಉಪ್ಪೊಡು. ಉಂದು ಯಾನ್ ಪೋತಿನ. ಸೊ ಬೊಕೊಂಜಿ ದಾದ ಪಂಡ ಯಾನ್ ಪೋಯಿನಲ್ಪ ಮಾತ ಒಂಜೊಂಜಿ ಟವರ್ಸ್ ತಿಕ್ಕೊಂದು ಉಪ್ಪುಂಡು. ಅಂಚಾದ್ ಯಾನ್ ಇತ್ತೆ ಪೋತಿನ ಕಂಟ್ರೀಸ್ ಉಂದು ಮೂಜಿನ ಕೊಡಿತ. ಲಾಸ್ಟ್ ಟೈಮ್ ಹಾಂಕಾಂಗ್ ಆಂಡ್ ಬೊಕ್ಕ ಶ್ರೀಲಂಕಾಡ್ ಒಂಜಿ ಟವರ್ ಇತ್ತುಂಡು. ಅಂಚಾದ್ ಉಂದು ಮೂಜಿನೆತ. ಮಸ್ತ್ ಮಲ್ಲ ಉಂಡು. ಪೋಯಿ ಉಲಯಿ ಫಸ್ಟ್ ಟಿಕೆಟ್ ಮಲ್ಪುಗ ಉಲಯಿ ಪೋಯಿ. ಅಂಚ ಬರ್ಸ ಬತ್ತುಂಡು ಇತ್ತೆ ಮೂಲು. ಸೊ ತೂಕ ನನ ಉಲಯಿ ಪೋದು ಬೊಕ್ಕ ತೂಕ. ಪಿರವುಡು ತೂವೊಲಿ ಜನಕುಲು ಮಾತ ಬರೊಂದುಲ್ಲೆರ್. ಮಲ್ತೊಂದು ಬತ್ತುದು ಬತ್ತುದು ಪೋತುಂಡು. ಮುಲ್ಪರ್ದಲ ಒಂಜಿ ಸಿಟಿತ ವ್ಯೂಸ್ ತೋಜ್ಪಾವೆ. ಸಿಟಿತ ವ್ಯೂಸ್ ತೂವೊಲಿ. ಉಂದು ಉಂಡು ಟಿಕೆಟ್ ಕೌಂಟರ್. ಚಡ್ಡಿ ಪರಿದಿನಿ ಪಂಡ ತೂವೊಲಿ ಇಡೇ ಮುಟ್ಟ ಬಿಚ್ಚಿದುಂಡು ಬಸ್ ಟ್ ತಿಕೊಂದು. ಎನ್ನ ಇನಿ ದಿನನೇ ಸರಿ ಇಜ್ಜಿ. ದಾಯೆ ಪಂಡ ಕಾಂಡೆ ಬನ್ನಗ ರಡ್ಡ್ ಚಾರ್ಜರ್ ಲ ಇನಿ ಮಿಸ್ ಆತುಂಡು. ನನ ದಾದ ಚಾರ್ಜ್ ದೀಪಿನ ದಾದನ ಗೊತ್ತುಜಿ. ಪೋಯಿ ನಮ ದುಂಬು ಪೋಯಿ ಆಯಿನ ಆಪುಂಡೆ ಆಪಿನ ಮಾತ ಎಡ್ಡೆ ಅತ. ಪೋಯಿ ಉಲಯಿ ಎಂಟ್ರಿ. ಓ ಇದೆಲ್ಲ ಸೇಮ್ ಕಾನ್ಸೆಪ್ಟ್ ಲಿಫ್ಟ್ ಡೆ ಪೋಯೆರೆ. ಏತ್ ಜನ ಉಲ್ಲ ಪಿರವು ತೂಕ. ಬಚ್ಚಿದ್ ಪೋತುಂಡು ಮಾತ ಗೋಡೆ ಮಾತ ತಿಂದ್ ಬುಡಿಯೆರ್ ಉಲಯಿ. ಪಾಪ ಲಿಫ್ಟ್ ಡ್ ಉಂತುದೆರ್ ಮಿತ್ತ್ ತೂವೊಲಿ. ಊಟ ಮಲ್ಪೊಲಿ. ಲಿಫ್ಟ್ ಬರ್ತದೆ ಪೋಯಿ ಪತ್ತು ಜನಕ್. ಚಾರ್ಜ್.
ಸೊ ಮುಲ್ಪ ಅಬ್ಸರ್ವೇಷನ್ ಡೆಕ್ ಬೈದ. ಎಂಕ್ ಮುಗಲ್ ತೋಜುಂಡು, ನಿಜವಾದ್ ಮುಗಲ್ ತೂವೊಲಿ ಮೂಲು. ಉಂದು ಹಾಂಗ್ ಕಾಂಗ್ ಲೆಕನೆ ತೋಜೊಂದುಂಡು. ಉಂದೆತ ಬಿಲ್ಡಿಂಗ್ ಎಕಡ್ದ ಅಂಚನೆ ಸಿಟೀಸ್ ದುಂಬು ಪೋಯಿ ಫುಲ್ 360 ವ್ಯೂ ಉಂಡು. ಉಂದು ಉಂಡು ಐಟ್ ದಾದ ತೋಜುಂಡು ತೋಜ್ಪಾವೆ. ತೂವೊಲಿ ಅಲ್ಪ ಉಂದೆಟ್ ದಾದ ತೋಜುಂಡು. ಐಟ್ ದಾಲ ತೋಜ ಇದನ್ನ ಕ್ಯಾಮರಾ ಶೋಕು ಬರ್ಪುಂಡು. ತೂವೊಲಿ ಮುಲ್ಪ ವ್ಯೂಡ್. ನನಲ ದುಂಬು ಪೋಯಿ ಇಡೀ ತೂವೊಲಿ ಮುಲ್ಪ. ಉಂದೆಟ್ ಇಡೀ ಊರು ತೋಜುಂಡು. ನೈಟ್ ಟೈಮ್ ಬತ್ತಿನಗ ದಾದ ಉಪ್ಪುಂಡು ಪಂಡ ಮುಲ್ಪ ಫುಲ್ ಲೈಟಿಂಗ್ಸ್ ಮಾತ ಉಪ್ಪುಂಡು. ಅಂಚನೆ ಇತ್ತೆ ಟ್ವಿನ್ ಟವರ್ ತೋಜ್ಪಾವೆ ಬಲೆ ಪೋಯಿ. ಇತ್ತೆ ದುಂಬು ದುಂಬು ಬತ್ತ ಇತ್ತೆ ಬನ್ನಗ ಟ್ವಿನ್ ಟವರ್ ತೋಜೊಂದುಂಡು ತೋಜ್ಪಾವೆ ತೂಲೆ ಡಿಫರೆಂಟ್ ಆಂಗಲ್ ಡ್ ಟ್ವಿನ್ ಟವರ್. ಅಂಚನೆ ಇಡೀ ಮುಲ್ಪರ್ದ್ ಫುಲ್ ಲೋಕನೆ ತೋಜುಂಡು ತಿರ್ತ್ ತೂನಗ. ವಾವ್ ವ್ಯೂ ಎಂಕ್ ಸೇಮ್ ಇದು ಹಾಂಗ್ ಕಾಂಗ್ ದನೆ ಅಂಚನೆ ತೋಜೊಂದುಂಡು. ನಲ್ಲ ಎದುರು ಪೋಯಿ ನಲ್ಲ ದಾದ ತೋಜೊಂದುಂಡು. ಅಲೆ ಮುಲ್ಪ ಮಾತ ಇಲ್ಲ್ ಬಸ್ ರೋಡ್. ಒಂಜೊಂಜಿ ಕೊಟ್ಟೆ ಸ್ಟಾಪ್ ಮಲ್ತ್ ನಿಕ್ಲೆಗ್ ತೋಜ್ಪಾವೆ ಇಜ್ಜಿಂಡ ಗೊತ್ತಾಪುಜಿ ಐಕೋಸ್ಕರ. ಎಂಕ್ಲೆನ ಹೋಟೆಲ್ ಮೇ ಬಿ ಐತ ಬ್ಯಾಕ್ ಸೈಡ್ ಎಕಡೆ ಇತ್ತಿನ ಓ ಅಲ್ಪನೆ ಉಂಡು. ಸ್ವಲ್ಪ ಪಿರವುಡೆ ಓಲ ತೋಜುಂಡು ಹೋಟೆಲ್ ಬಟ್ ಎಂಕ್ ಅಂದಾಜು ಆವೊಂದಿಜ್ಜಿ ಮುಲ್ಪರ್ದ್ ಪೋಯಿ ದುಂಬು. ಸೊ ಲಾಸ್ಟ್ ಟೈಮ್ ಲ ಇಂಚನೆ ಪೋದಿತ್ತ ಎಂಕ್ ಇಂದು ಆಲ್ರೆಡಿ ಪಂದಿತ್ತೆ ಸೇಮ್ ಒಂಜೇ ಲೆಕ್ಕ ತೋಜೊಂದುಂಡು. ಬಟ್ ಒಂದ್ ಅಲ್ಪ ದಾದ ಉಪ್ಪುಂಡು ಪಂಡ ಐಲ್ಯಾಂಡ್ ಐಲ್ಯಾಂಡ್ ಲೆಕ್ಕ ಇತ್ತುಂಡು. ಬಟ್ ಮುಲ್ಪ ದಾದ ಪಂಡ ಕಂಪ್ಲೀಟ್ ಒಂಥರ ಡಿಫ್ರೆಂಟ್ ಉಂಡು. ನನ ನೆಕ್ಸ್ಟ್ ದಾದ ತೋಜುಂಡು ಪೋಯಿ. ಇದು ಉಪ್ಪುನೆ ಫುಲ್ ನಿಕ್ಲೆಗ್ ಇಂಚನೆ ತೋಜುಂಡು. ಮುಲ್ಪರ್ದ್ ಫೋಟೋ ದೆತ್ತುನ ದಾಲ ಆತ್ ಬರಂದ್ ಐಕತೆ ಫೋಟೋ ದೆತ್ತೊಂದಿಜ್ಜಿ ಎಲ್ಲ ದೆತ್ತಡ ದೆಪ್ಪುಗ. ಮುಲ್ಪರ್ದಲ ತೂವೊಲಿ ಅಲ್ಪ ದಿಡೀರ್ ಟ್ರೈನ್ ಪೋವೊಂದುಂಡು ತೋಜುಂಡ. ನೆಕ್ಕ್ ಝೂಮ್ ಆಪುನೆ ಇಜ್ಜ ಗೊತ್ತಿಜ್ಜಿ ತೂಲೆ. ಆಮೇಲೆ ನಿಮೆಟ್ ಟ್ರಾಫಿಕ್ ಲ ಬ್ಲಾಕ್ ಆತುಂಡು.
ಟವರ್ ಟವರ್ ಅತ್ತು ಟವರ್ ನನ ತೋಜ್ಪಾವೊಡು. ಟವರ್ ದ ಪಿದಯಿ ತೂಯೆರ್ ತೂವೊಲಿ ಸೆಲ್ಫಿ ದೊಟ್ಟಿಗೆ. ಇನ್ನೊಂಜಿ ದೀತೆರ್ ಐಟ್ ದಾಲ ತೋಜುಂಡು ಅಂತ ತೋಜ್ಪಾವ. ಲೆನ್ಸ್ ದಾಲ ತೂಯೆರೆ ಆಪುಂಡು ತೋಜ್ಪಾವ. ಕಾಣ್ತಾ? ಸೊ ಇತ್ತೆ ದಾದ ತೋಜ್ಪಾವುನು ತೂಪ. ಇದೆ ಕ್ಯಾಮರಾ ಅಡ್ಜಸ್ಟ್ ಮಲ್ಪುನನೆ ಬಂದದ. ಮಾತ ಜನಕುಲು ಪೋಪಿನ ಲೆನ್ಸ್ ತೋಜ್ಪಾವುನ ಜನಕ್ಲೆಗ್. ಬಿಲ್ಡಿಂಗ್ ಆ ಬಿಲ್ಡಿಂಗ್ ಅಂದಾಜ ಆವೊಂದಿಜ್ಜಿ. ಸಿಮೆಂಟ್ ತೂಕ ದಾದ ಉಂಡು. ಓ, ಅಲ್ಲಿದ್ಯಾ? ಉಂದೆಟ್ ಓಲ್ ತೋಜ್ಪಾವುಂಡು ಮಾತ ಇಂದೆಟ್ ಕ್ಲೀನ್ ಡೀಟೇಲ್ಸ್ ಇಪ್ಪುಂಡು. ಅಲ್ಲೇ ಅಲ್ಪ ಗೊಬ್ಬೊಂದುಲ್ಲೆರ್ ಒಂಜಿ ಗ್ರೌಂಡ್ ಡು. ಓ, ಗ್ರೌಂಡ್ ಗೊಬ್ಬೊಂದುಲ್ಲೆರ್ ತೂಯರತ ನಿಕುಲು. ಆತ್ ಪವರ್ ಉಂಡು ನೆಕ್ಕ್. ಅಂಚನೆ ಇಂಚ ಬತ್ತಿನ ಮಾಡಡ್ ಅತ್ತಡ್. ಅಂದ್ರೆ ಬೇಜಾರ್ ಮಲ್ಪುನಂಚ ಬಾರಿ ಬಂಗಡ್ ತೋಜ್ಪಾಯೆ. ಅವು ಆತ್ ಸುಲಭಡ್ ತೋಜ್ಜಿ. ಆ ಗೊಬ್ಬೊಂದಿತ್ತಿನಕುಲು ಓಲ ಉಲ್ಲೆರ್ ಅಲ್ಪ ಅಲ್ಪ ಮುಲ್ಪ ಎಂಕ್ ಸತ್ಯ ಗೊತ್ತಾವೊಂದಿಜ್ಜಿ. ಆಂಡ ಇಂದು ಎಡ್ಡೆ ಮಲ್ತ್ ತೂಯಿನಾತ್ ಮುಗಿಯುಜಿ ಪಂಡ ಸಿಟಿ ಮಸ್ತ್ ಮಲ್ಲ ಉಂಡು. ಆಮೇಟ್ ಮಾತ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಉಂಡು. ಮಾತ ಇಲ್ಲ್ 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 ಮುಲ್ಪ ಬಿಲ್ಡಿಂಗ್ಸ್, ಸ್ಕೈ ಸ್ಕ್ರೇಪರ್ಸ್ ಮಾತ ಉಂಡು. ಇಷ್ಟ ಆಂಡ್ ನಿಕ್ಲೆಗ್ ತೂವೊಲಿ. ಐನಾತ್ ಝೂಮ್ ಮಲ್ತ್ ತೋಜ್ಪಾವೆ ಓಲು ದಾದಾಂಡ ತೋಜುಂಡು. ವೆಹಿಕಲ್ ಮಾತ ಬ್ಲಾಕ್ ತೋಜುಂಡು. ಗೊಬ್ಬೊಂದಿತ್ತಿನಕುಲು ಇತ್ತೆ ತಿಕ್ಕಿಯೆರ್. ಅಲ್ಪ ಉಲ್ಲೆರ್ ಮೊಕುಲು. ಲೈಟ್ ಕನ್ಫ್ಯೂಷನ್ ಆಪುಂಡು ತೂನಗ. ಬೊಕೊಂಜಿ ದಾದ ಪಂಡ ವರ್ಲ್ಡ್ ದ ಏತೇತ್ ಮಲ್ಲ ಟವರ್ಸ್ ಓಲು ಉಂಡು ಉಂದು ನಿಕ್ಲೆಗ್ ಜಸ್ಟ್ ಐಡಿಯಾ ಕೊರ್ಪ ತೂಲೆ. ಫಸ್ಟ್ ಟವರ್ ಉಪ್ಪುನು ಟೋಕಿಯೋದ ಸ್ಕೈ ಟ್ರೀ, ಜಪಾನ್, 634 ಮೀಟರ್ಸ್ ಉಂಡು. ಇಂಚ ಉಂಡು. ಬೊಕ್ಕ ನನೊಂಜಿ ಸೆಕೆಂಡ್ ದ ಪಂಡ ಕ್ಯಾಂಟನ್ ಟವರ್, ಅವು ಚೈನಾಡ್ ಉಪ್ಪುನು, 600 ಮೀಟರ್ಸ್ ಶೇಪ್ ಇಂಚ ಉಂಡು ಸೆಕೆಂಡ್ ಒನ್. ಅಂಚನೆ CN tower, Toronto, Canada, 535 metre.
ಬೊಕ್ಕ ನೆಕ್ಸ್ಟ್ ಗ್ ಪೋಂಡ ಒಸ್ಟನ್ಕಿನೋ ಟವರ್, ರಷ್ಯಾ, ಮಾಸ್ಕೋಡ್. ಅವು ಇವನ್ 540 ಮೀಟರ್ಸ್ ಉಂಡು. ಅವು ಉಂದು ಮಿಡ್ಲ್ ತೋಜುನ. ಬೊಕ್ಕ ನೆಕ್ಸ್ಟ್ ಬನ್ನಗ ಓರಿಯೆಂಟಲ್ ಪರ್ಲ್ ಟವರ್ ಉಂಡು. ಉಂದು ಉಪ್ಪುನು ಶಾಂಘೈ, ಚೈನಾಡ್. ಸೊ ಚೈನಾಡ್ ಮಸ್ತ್ ಟವರ್ ಉಂಡು, ತೂವೊಲಿ. ಉಂದು ಇಂಚ ಉಂಡು ಬರ್ಪುಂಡು. ಅಂಚನೆ ನೆಕ್ಸ್ಟ್ ಟವರ್ ಉಪ್ಪುನು Milad tower, Tehran, Iran. So 435 ಅವು ಮೀಟರ್ಸ್ ಉಂಡು. ಅವು 435 ಮೀಟರ್ಸ್. ಅಂಚ ನೆಕ್ಸ್ಟ್ ಪೋನಗ ನೆಕ್ಸ್ಟ್ ಇಂದು ಉಪ್ಪುನು Menara Kuala Lumpur, Malaysia, height 425 ಉಂಡು. ಸೊ ಅರೆನ್ ತೂವೊಚ್ಚು, ಆರ್ ಅಡ್ಡ ಬರ್ತದೆ ನಮ್ಮ ವಿಷಯ ಬತ್ತೆ. ನೆಕ್ಸ್ಟ್ ಬರ್ಪುನು Tianjin tower, Tianjin, China, 4152 meters. ಇತ್ತೆ ಮಾತ ಅಲ್ಪನೆ ಉಂಡು. ಬೊಕ್ಕ Central Radio and TV Tower, Beijing, China, ಅವ್ಲ ಉಂಡು, ತೂವೊಲಿ. ಇಂದೆನ್ ಮಾತ ಯಾನ್ ಬೊಕ್ಕ ನಿಕ್ಲೆಗ್ ಒಟ್ಟಿಗೆ ತೋಜಿಪಾವೆ. ಬೊಕ್ಕ ಕಿವಿ ಟವರ್, ಯುಕ್ರೇನ್, ಅವು ತೂವೊಲಿ. ಅವು ದಾದ ಇಜ್ಜಿ, ತಿರ್ತದ ಮಾತ್ರ ಮಲ್ಲ ಉಂಡು, ಮಿತ್ತ್ ದಾಲ ಇಜ್ಜಿ. ಒಬ್ಬ ನನ್ನಲ ಮೂಲ ಆತಿಜಿ. ತಾಷ್ಕೆಂಟ್ ಟವರ್, ತಾಷ್ಕೆಂಟ್, ಉಜ್ಬೆಕಿಸ್ತಾನ್, 375. ಅಂಚನೆ ನೆಕ್ಸ್ಟ್ ತೂನಗ Liberation Tower, Kuwait City, Kuwait, 372 meters. Next ಪೋನಗ Alma Ata tower, Almaty, Kazakhstan, 371. Next one Riga TV Tower, Riga, 368. ಇಂತವಲ್ಲಿ Berlin, Germany, 358. ಅಂಚ ನೆಕ್ಸ್ಟ್ the Eiffel Tower, 165 meters. ಹಾ, ಈ ತುಂಡು ಮಲೇಷ್ಯಾಡ್. ನಮ ಇತ್ತೆ ಬತ್ತಿನಿ 276 ಮೀಟರ್ ಮುಲ್ಪರ್ದು ನಮ ಅಬ್ಸರ್ವೇಷನ್ ಡೆಸ್ಕ್. ಬೊಕ್ಕ ನನೊಂಜಿ ಉಂಡು ಆರ್ಬಿಟರ್ ರಿವಾಲ್ವಿಂಗ್ ಐತ ಮಿತ್ತ್ TH05 sky terrace glass box. ಅಡೆ ಪೋತುಜ, ನಮ್ಮ ಬಜೆಟ್ ಏನಗ ಏತದು ಫ್ರಿಜ್ ಮ್ಯಾಗ್ನೆಟ್ ಮಾತ 340.
Keychain or fridge magnet both are same, same price.
ಸಣ್ಣ 200 ರೂಪಾಯಿ. ಪೋಯಿನಲ್ಪ ಮತ್ತೆ ಜಾಸ್ತಿ ಅಣ್ಣ, ನಮ್ಮ ಬಜೆಟ್ ದೂರ ಅದಕ್ಕೆ. ಸೊ ಇತ್ತೆ ಟವರ್ ಪಿದಯಿ ಪೋವೊಂದುಲ್ಲ. ತೂಕ ಮುಲ್ಪ ತೋಜ್ಪಾವೆ ಟವರ್. ಅಯ್ಯೋ ದೇವರ, ತರೆ ತಿರ್ಗುಂಡು. ಈತ ಹೈಟ್ ಉಂಡು ತೂಲೆ. ಪೋಯಿ ನಮ್ಮ ಮಾತ ಪಡೆಕುಲು ಪೋವೊಂದುಲ್ಲೆರ್, ಪೋಯಿ ಅಕ್ಲೆನ ಪಿರವುಡೆ. ಸೊ ನನ ಮುಲ್ಪರ್ದ್ ಪಿದಡ್ಗ. ನಡತ್ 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 ಸಾಕಾಂಡ್. ಟವರ್ಲ ತೂಯೆರೆ ನೆನ್ವೆ ಟವರ್ ತೂವೊಲಿ. ಟವರ್ ಎಂಚ ಮಲ್ತುಂಡಲ ಟವರ್ನ್ ಫುಲ್ ಕವರ್ ಮಲ್ಪೆರೆ ಆಪುಜಿ. ಸೊ ಮುಲ್ಪರ್ದ್ ಪೋಯಿ ನನ ವನಸ್ ಮಲ್ಪೆರೆ ಉಂಡು. ಅಂಚನೆ ಫುಲ್ ಇನಿ ಎಕ್ಸಾಸ್ಟ್ ಆತುಂಡು, ಕೈಕಾರ್ ಮಾತ ಪೊಲಿದಿಲಕ ಆತುಂಡು. ಬೊಕ್ಕ ದಾದ ಪಂಡ ಮುಲ್ತೊಂಜಿ ಫ್ಯಾನ್ ತೋಜ್ಪಾಯೆ ಉಲ್ಟಾ ತಿರ್ಗುನ. ಅಂಚನೆ ಐಡ್ದ್ ಒಂಜಿ ಮೂಲೊಂಜಿ ಮುಲ್ ತೂವೊಲಿ, ಒಂಜಿ ಫೋಟೋ ದೆಪ್ಪುನಂಚಿನ ಪ್ಲೇಸ್ ಉಂಡು KL tower. So ಎನ್ನೈತ ಮಿರರ್ ವ್ಯೂ ಅಂಚ ಉಲ್ಟಾ ಬರೊಂದುಂಡು. ಬಟ್ ತೂಕ ನಮ ಪೋಯಿ. ಬೊಕ್ಕ ದಾಲ ಫುಡ್ ದಾಲ ತಿನ್ಕ ಉಂಡು. ಬಟ್ ಕಾಸ್ಟ್ ಎಂಚ ದಾದ ಅಂದ್ ಗೊತ್ತಿಜ್ಜಿ, ಪೋಯಿ ನಮ. ಸೊ ನಾವು ಎಂಕ್ಲ ಮೈಲೋ ದೆತ್ತೊಂದುಲ್ಲ, ಮೈಲೋ ತೂವೊಲಿ. ಬೊಕ ದಾಲ ಇಜ್ಜಿ, ದವು ಬಾಜಲ ಆತುಂಡು. ಎನ್ನ ಬ್ಯಾಡ್ ಲಕ್ ಎಂಚ ಪಂಡ ಎನ್ನ ಮಾತ ಕಾಂಡಿದ್ದು ಮಿಸ್ ಆವೊಂದುಂಡು. ಇತ್ತೆ ಮೈಕ್ಲ ಬೂರ್ದು ಇತ್ತೆ ಬತ್ತು ಪೆಜೊಂದು ಬತ್ತೆ. ಒಂಜಿ ಕೋಲ್ಡ್ ತಂಡ ಬರ್ಕ ಬೊಕ್ಕ ದುಂಬು ಪೋಯಿ. ಅಬ್ಬಾ, ಸೊ ಒಂಜಿ ಎಡ್ಡೆ ನಿದ್ರೆ ಆಂಡ್ ಬರ್ಸಡ್. ಇತ್ತೆ ಅಂಚನೆ ಚೈನಾ ಟೌನ್ಗೆ ಪೋವೊಂದುಲ್ಲ. ಚೈನಾ ಟೌನು ತೂಕ ದಾದ ಮಾತ ಉಂಡು ದಾದ ಅಂದ್ ಗೊತ್ತುಜಿ, ಪೋಯಿ ಪೋವೊಂದುಲ್ಲ ಉಲಯಿ. ದಾದ ಮಾತ ಉಂಡು ತೂಕ. ಫ್ರಿಜ್ ಮ್ಯಾಗ್ನೆಟ್ಸ್ ಮತ್ತುಂಡು. ನೋಡೋದಿತ್ತಲ್ಲ ಎಷ್ಟು ಸಾಲಿಡ್ ಇತ್ತು ನೋಡು, ಅದಕ್ಕೆ ನೋಡಿ ನೋಡಿ ಬರುವ. ಕೈಡುಂಬು. ಲೈಟರ್ಸ್, ಲೈಟರ್ ನೋಡಿ, ಲೈಟರ್ಸ್.
Yeah. No bargain. Yeah.
Crocs ಮತ್ತೆ. ನೈಕಿ ನೈಕಿ ತಗೊಳ್ಬೋದಿತ್ತಲ್ಲ.
One minute. No problem. I give you very good price.
ಇಲ್ಲಿ ಇನ್ನು ಬೇಡ, ನಾಳೆ ನಮ್ಗೆ ಕೊಂಡೋಗ್ತಾರ ಅಲ್ಲಿ. ಇಲ್ಲಿ ಏನು ಇದು ಯಾಕಂದ್ರೆ ನಷ್ಟ ಅದು ನಾನು ನೋಡ್ತೇನೆ. ಇಂಡಿಯಾದಷ್ಟೇ ಪ್ರೈಸ್. ಟೀ ಶರ್ಟ್ ಎಲ್ಲ ಸಾಲಿಡ್ ಇದೆ ಅಲ್ಲ? ಅಂಡರ್ ಆರ್ಮರ್, ನೈಕಿ. ಒಳ್ಳೆ ಒಳ್ಳೆದಿದೆ ಮಾರ್ರೆ. ಗುಚ್ಚಿ. ಚೈನಾ ಟೌನ್ಗೆ ಬತ್ತ ಮಾತ್ರ ದಾದ ಪಂಡ ಅಕುಲು ಫೇಕ್ ಐಟಮ್ ಸೇಲ್ ಮಲ್ಪುನದ. ಅಂಚಾದ ಅಕುಲು ದಾದ ಪಂಡ ವೀಡಿಯೋ ಮಲ್ಪರೆ ಬುಡ್ಪುಜೆರ್. ಅಂಚಾದ ನಂಗೆ ರಿಸ್ಕ್ ಬೊಡ್ಚಿ. ಒಂಜಿ ಬಸ್ ಹೆಚ್ಚಿನ ಬಸ್. ಅಂಚನೆ ನಮ್ಮ ಬಣ್ಣ ಕೊಂಚ ಕಡೆ ಬಿಲ್ಡಿಂಗ್ ತೋಚ್ಪಾದಿತ್ತೆ. ಆ ಬಿಲ್ಡಿಂಗ್ ಇದೆ ಮುಲ್ಪಡ್ದು ಓಲಿ. ವಾಹ್ ಮೈ ಗಾಡ್, ಎತ್ತು ಮಲ್ಲ ಉಂಡು. ಸೊ ಒಂಚೂರು ಎಲ್ಲೆ ಮಟ್ಟದ ಶಾಪಿಂಗ್ ಮಲ್ತ. ಅಂಚನೆ ಆ ಬಿಲ್ಡಿಂಗ್ ತಗೋಲಿ. ಇತ್ತೆ ರಾತ್ರಿ ಎಂಚ ಕಲರ್ಫುಲ್ ಆದ ಒಂದೊಂದು ತಗೋಲಿ, ಕಲರ್ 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 ಒಂದೊಂದು. ಅಂಚನೆ ನನ್ನ ಮುಲ್ಪ ಅಲ್ಲ ಬಿಲ್ಡಿಂಗ್ಸ್ ಅಂಚನೆ ಕಲ್ಲರ ಒಂದೊಂದು ಲೈಟಿಂಗ್ ಮಾತ ತಗೋಲಿ. ಮತ್ತು ಬಿಲ್ಡಿಂಗ್. ಸೊ ಇನ್ನಿತ ಮತ್ತದ ಮಾತ ಆಂಡ್. ಸೊ ಇನ್ನಿತ ಈ ವಿಡಿಯೋ ನೀಟಾಗಿ ಎಂಡ್ ಮಲ್ತೊಂದಲ್ಲ. ನೆಕ್ಸ್ಟ್ ವಿಡಿಯೋ ಅಡೆಬಿಟ್ಟ. Take care, bye bye, see ya.